ಹಲೋ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ಈ ಕಾರ್ಯಗಳು ಕಷ್ಟವನ್ನು ದೂರ ಮಾಡುತ್ತವೆ ಎನ್ನುತ್ತದೆ ಗರುಡ ಪುರಾಣ. ಉತ್ತಮ ಜೀವನಕ್ಕೆ ಬೇಕಾದ ಸಾಕಷ್ಟು ಅಂಶಗಳನ್ನು ನಾವು ಗರುಡ ಪುರಾಣದಲ್ಲಿ ನೋಡಬಹುದು. ಜನನ, ಬದುಕು, ಸಾವು, ಮೋಕ್ಷ ಸೇರಿದಂತೆ ಸಾಕಷ್ಟು ಅಂಶಗಳನ್ನು ಇಲ್ಲಿ ಉಲ್ಲೇಖಿಸಲಾಗಿದೆ. ಜೊತೆಗೆ ನಾವು ಯಾವ ರೀತಿ ಸತ್ಕರ್ಮಗಳನ್ನು ಮಾಡಬೇಕೆಂದು ಗರುಡ ಪುರಾಣ ಹೇಳುತ್ತದೆ. ಹಿಂದೂ ಧರ್ಮದ ಪುರಾಣಗಳಲ್ಲಿ ಗರುಡ ಪುರಾಣಕ್ಕೂ ಬಹಳ ಮಹತ್ವವಿದೆ. ಸರಿಯಾದ ದಾರಿಯಲ್ಲಿ ಜೀವನ ನಡೆಸುವುದಕ್ಕೆ ಬೇಕಾದಂತಹ ಸಾಕಷ್ಟು ಅಂಶಗಳನ್ನು ನಾವಿಲ್ಲಿ ನೋಡಬಹುದು. ಗರುಡ ಪುರಾಣವನ್ನು ವಿಷ್ಣುವಿನ ರೂಪ ಎಂದು ಪರಿಗಣಿಸಲಾಗುತ್ತದೆ. ಹೀಗಾಗಿ ಗರುಡ ಪುರಾಣಕ್ಕೆ ಪವಿತ್ರ ಸ್ಥಾನವಿದ್ದು, ಈ ಪುರಾಣದ ಶ್ರವಣ ಮತ್ತು ಪಠಣ ಶುಭದಾಯಕ ಎಂಬ ನಂಬಿಕೆ ಕೂಡ ಆಸ್ತಿಕರಲ್ಲಿದೆ. ಅದು ಅಲ್ಲದೆ ಜೀವನವನ್ನು ಯಶಸ್ಸುಗೊಳಿಸಲು ಗರುಡ ಪುರಾಣದಲ್ಲಿ ಅನೇಕ ಸಲಹೆಗಳನ್ನು ನೀಡಲಾಗಿದೆ. ನಾವು ಮಾಡುವ ಈ ಎಲ್ಲ ಕಾರ್ಯಗಳು ಜೀವನದ ಕಷ್ಟವನ್ನು ದೂರ ಮಾಡುತ್ತವೆ ಮತ್ತು ಮೋಕ್ಷಕ್ಕೆ ದಾರಿಯಾಗುತ್ತವೆ ಎಂಬ ನಂಬಿಕೆ ಕೂಡ ಇದೆ. ನಂಬರ್ ಒನ್, ವಿಷ್ಣುವಿನ ಆರಾಧನೆ. ದೇವರು ಆಶೀರ್ವಾದವಿದ್ದರೆ ಯಾವ ಕಷ್ಟಗಳು ಹತ್ತಿರಕ್ಕೆ ಸುಳಿಯದು ಎಂಬುದು ಆಸ್ತಿಕರ ನಂಬಿಕೆ. ಅಂತೆಯೇ ಗರುಡ ಪುರಾಣದ ಪ್ರಕಾರ ಭಗವಾನ್ ವಿಷ್ಣುವಿನ ಭಕ್ತಿಯಿಂದ ಪೂಜಿಸಿ ದಿನವನ್ನು ಆರಂಭಿಸಿದರೆ ಜೀವನದಲ್ಲಿ ಯಶಸ್ಸು ಲಭಿಸುತ್ತದೆ ಮತ್ತು ಅದರ ಮೇಲೆ ನಂಬಿಕೆ ಇಡಿ. ವಿಷ್ಣು ದೇವರನ್ನು ಪ್ರತಿದಿನ ಪೂಜಿಸುವುದರಿಂದ ಎಲ್ಲ ದುಃಖಗಳು ನಿವಾರಣೆಗೊಳ್ಳುತ್ತವೆ. ದೇವರ ಆಶೀರ್ವಾದದಿಂದ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ತುಂಬಿರುತ್ತದೆ ಎಂದು ನಂಬಲಾಗಿದೆ. ನಂಬರ್ ಟು, ಏಕಾದಶಿ ಉಪವಾಸ. ಸಾಕಷ್ಟು ಮಂದಿ ಏಕಾದಶಿ ಉಪವಾಸವನ್ನು ಆಚರಿಸುತ್ತಾರೆ. ಏಕಾದಶಿ ಉಪವಾಸ ಅತ್ಯಂತ ಮಂಗಳಕರ ಎಂಬ ನಂಬಿಕೆ ನಮ್ಮಲ್ಲಿದೆ. ಅದು ಅಲ್ಲದೆ ಸಾಕಷ್ಟು ಧಾರ್ಮಿಕ ಗ್ರಂಥಗಳಲ್ಲಿ ಏಕಾದಶಿ ಉಪವಾಸದ ಉಲ್ಲೇಖವಿದೆ. ಗರುಡ ಪುರಾಣದಲ್ಲೂ ಏಕಾದಶಿ ಉಪವಾಸದ ಉಲ್ಲೇಖ ಬರುತ್ತದೆ. ಈ ದಿನ ಪೂರ್ಣ ಭಕ್ತಿಯಿಂದ ಉಪವಾಸ ಆಚರಿಸುವವರಿಗೆ ಶುಭ ಫಲ ಸಿಗುತ್ತದೆ ಎಂದು ನಂಬಿಕೆ. ನಂಬರ್ ತ್ರೀ, ಗಂಗಾಜಲ. ಗಂಗಾ ನದಿಯನ್ನು ಅತ್ಯಂತ ಪವಿತ್ರ ನದಿ ಎಂದು ಪರಿಗಣಿಸಲಾಗುತ್ತದೆ. ಹಿಂದೂ ಧರ್ಮದಲ್ಲಿ ಗಂಗಾ ನದಿಗೆ ಮಹತ್ವದ ಸ್ಥಾನವಿದೆ. ಗಂಗೆ ಎಲ್ಲ ಪಾಪಗಳನ್ನು ತೊಳೆಯುತ್ತಾಳೆ ಎಂಬುದು ಆಸ್ತಿಕರ ಬಲವಾದ ನಂಬಿಕೆ. ಹೀಗಾಗಿ ಗಂಗಾ ಜಲವನ್ನು ಮನೆಯಲ್ಲಿ ಇರಿಸುವುದು ಶುಭದಾಯಕ ಎಂಬ ನಂಬಿಕೆ ಇದೆ. ಗರುಡ ಪುರಾಣದಲ್ಲೂ ಗಂಗಾಜಲದ ಬಗ್ಗೆ ಉಲ್ಲೇಖವಿದೆ. ಗಂಗೆ ಸರ್ವ ಪಾಪವನ್ನು ಹೋಗಲಾಡಿಸುವವಳು. ನಿತ್ಯವೂ ಗಂಗಾಮಾತೆಯ ಪೂಜೆ ಮಾಡುವುದರಿಂದ ಒಳಿತಾಗುತ್ತದೆ ಎಂಬ ನಂಬಿಕೆ ಅನಾದಿ ಕಾಲದಿಂದಲೂ ಇದೆ. ಜೊತೆಗೆ ದೇವತೆಗಳಲ್ಲಿ ಅರ್ಘ್ಯವನ್ನು ಅರ್ಪಿಸುವಾಗಲೂ ಗಂಗೆಯ ನೀರನ್ನು ಬಳಸಬಹುದು.
ನಂಬರ್ ಫೋರ್, ತುಳಸಿ. ವಿಷ್ಣು ದೇವರಿಗೆ ತುಳಸಿ ಪ್ರಿಯ. ಹೀಗಾಗಿ ತುಳಸಿಯನ್ನು ನಿತ್ಯ ಪೂಜೆ ಮಾಡುವುದರಿಂದಲೂ ದೇವರ ಕೃಪೆಗೆ ಪಾತ್ರರಾಗಬಹುದು ಎಂದು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ತುಳಸಿಗೆ ದೀಪ ಹಚ್ಚಲು ಕೂಡ ಅತ್ಯಂತ ಮಂಗಳಕರ ಎಂದು ಪರಿಗಣಿಸಲಾಗುತ್ತದೆ. ತುಳಸಿಯನ್ನು ನಿಯಮಿತವಾಗಿ ಪೂಜಿಸುವವರು ಮರಣಾನಂತರ ಮೋಕ್ಷವನ್ನು ಪಡೆಯುತ್ತಾರೆ ಎಂಬುದು ನಂಬಿಕೆ. ನಂಬರ್ ಫೈವ್, ಹಸು. ಗೋಮಾತೆಗೆ ಹಿಂದೂ ಧರ್ಮದಲ್ಲಿ ಪೂಜನೀಯ ಸ್ಥಾನವಿದೆ. ಹಸುವಿನಲ್ಲಿ ದೇವಾನುದೇವತೆಗಳನ್ನು ನೆಲೆಯಾಗಿದ್ದಾರೆ ಎಂಬುದು ನಂಬಿಕೆ. ಹೀಗಾಗಿ ಗೋವನ್ನು ಪೂಜಿಸುವವರು ಕಷ್ಟಗಳು ದೂರವಾಗುತ್ತದೆ, ಇವರ ಪಾಪಗಳಿಂದ ಮುಕ್ತರಾಗುತ್ತಾರೆ ಎಂಬ ನಂಬಿಕೆ ಕೂಡ ಇದೆ. ಈ ಎಲ್ಲ ಕಾರ್ಯಗಳಿಂದ ಕಷ್ಟ ದೂರವಾಗುತ್ತದೆ ಮತ್ತು ಮೋಕ್ಷ ಪ್ರಾಪ್ತಿಯಾಗುತ್ತದೆ ಎಂಬುದು ನಂಬಿಕೆ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾದಲ್ಲಿ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.